ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಚಿತ್ರಮಂದಿರಗಳ ಪ್ರವೇಶ ದರ, ಅದರಲ್ಲೂ ವಿಶೇಷವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಬೇಕಾಬಿಟ್ಟಿಯಾಗಿ ದರವನ್ನು ನಿಗದಿ ಮಾಡ್ತಾರೆ. ಚಿತ್ರ ಬಿಡುಗಡೆಯ ದಿನ ಒಂದು ರೀತಿ ದರ ಇದ್ದರೆ, ನಂತರದ ದಿನಗಳಲ್ಲಿ ಬದಲಾವಣೆ ಆಗ್ತಾನೆ ಇರುತ್ತೆ. ಬೆಳಗ್ಗೆ ಒಂದು ಶೋಗೆ ಒಂದು ರೇಟ್ ಇದ್ದರೆ, ಮಧ್ಯಾಹ್ನ ಇನ್ನೊಂದು ಥರ ಇರುತ್ತೆ, ಸಂಜೆ ಇನ್ನೊಂದು ಥರ ಇರುತ್ತೆ. ಈ ರೀತಿಯಾಗಿ ದರ ಮಾಡೋದ್ರಿಂದ ಪ್ರೇಕ್ಷಕರಿಗೆ, ಅದರಲ್ಲೂ ಕೂಡ ಕುಟುಂಬ ಸಮೇತರಾಗಿ ಸಿನಿಮಾವನ್ನು ನೋಡಬೇಕು ಅಂತ ಹೋದಂಥವರಿಗೆ ತುಂಬಾ ಗೊಂದಲ ಆಗುತ್ತೆ ಅಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡ ಚಿತ್ರೋದ್ಯಮದ ಮಹನೀಯರು, ಹಾಗೆಯೇ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ಸದಸ್ಯರು ಹಲವು ವರ್ಷಗಳಿಂದ ಹೋರಾಟವನ್ನು ಮಾಡಿ ಕೊನೆಗೆ ಸರ್ಕಾರದ ಗಮನ ಸೆಳೆದು ಸರ್ಕಾರ ಗರಿಷ್ಠ ಮಟ್ಟದ ಪ್ರವೇಶ ದರವನ್ನು ನಿಗದಿ ಮಾಡಿ ಆದೇಶವನ್ನು ಮಾಡಿತ್ತು. ಆನಂತರದ ದಿನಗಳಲ್ಲಿ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ನವರು ಹಾಗೆಯೇ ದೊಡ್ಡ ಬಜೆಟ್ ಸಿನಿಮಾ ಬಿಡುಗಡೆ ಆಗುತ್ತೆ ಅಂತ ತಮ್ಮ ಸಿನಿಮಾಗೆ ದರ ನಿಗದಿ ಮಾಡೋದ್ರಿಂದ ಕಷ್ಟ ಆಗುತ್ತೆ, ನಷ್ಟ ಆಗುತ್ತೆ ಅಂತ ನ್ಯಾಯಾಲಯಕ್ಕೆ ಮೊರೆ ಹೋಗಿ ನ್ಯಾಯಾಲಯದವರು ಸರ್ಕಾರದ ದರ ನಿಗದಿಯನ್ನು ತಡೆ ನೀಡಿ ಅವರಿಗೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶ ನೀಡಿತು. ಇದನ್ನೇ ತಮ್ಮ ಅವಕಾಶವಾದಿತನವನ್ನಾಗಿ ಬಳಸಿಕೊಂಡು ಏಕಪರದೆಯ ಚಿತ್ರಮಂದಿರದವರು ಕೂಡ ಪ್ರೇಕ್ಷಕರಿಂದ ಬೇಕಾಬಿಟ್ಟಿಯಾಗಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ದರ ನಿಗದಿಯ ಆದೇಶ ಬರೋಕ್ಕಿಂತ ಮುಂಚೆ ಏಕಪರದೆಯ ಚಿತ್ರಮಂದಿರಗಳಲ್ಲಿ 100 ರೂಪಾಯಿ, 110, 120, ಜಾಸ್ತಿ ಅಂತ ಹೇಳಿದ್ರೆ 120 ರೂಪಾಯಿ ದರವನ್ನು ಪಡಿತಾ ಇದ್ದರು. ಹಲವು ದೊಡ್ಡ ಬಜೆಟ್ ಸಿನಿಮಾಗಳು ಬಂದಾಗ ಕೂಡ ಗರಿಷ್ಠ ಮಟ್ಟದಲ್ಲಿ 150 ರೂಪಾಯಿ ತಗೊಳ್ತಾ ಇದ್ರು. ಆದರೆ ಇವಾಗ ಏನಾಗಿದೆ, ಸರ್ಕಾರದ ಆದೇಶ ನಂತರ ನ್ಯಾಯಾಲಯ ನೀಡಿರುವ ತಡೆಯ ಒಂದು ಅವಕಾಶವಾದಿತನವನ್ನು ಬಳಸಿಕೊಂಡು ಏಕಪರದೆಯ ಚಿತ್ರಮಂದಿರದವರು ಕೂಡ ಗರಿಷ್ಠ ಮಟ್ಟದಲ್ಲಿ 200 ರೂಪಾಯಿಯನ್ನು ಪಡಿತಾ ಇದ್ದಾರೆ. ಹಲವು ವರ್ಷಗಳಿಂದ ಕೇವಲ 110, 120, ಜಾಸ್ತಿ ಅಂತ ಹೇಳಿದ್ರೆ ದೊಡ್ಡ ಬಜೆಟ್ ಸಿನಿಮಾ ಅಂತ ಬಂದರೆ, ಸ್ಟಾರ್ಗಳ ಸಿನಿಮಾ ಅಂತ ಬಂದರೆ 150 ರೂಪಾಯಿ ಪಡಿತಾಯಿದ್ರು. ಮಲ್ಟಿಪ್ಲೆಕ್ಸ್ದವ್ರು ಮಾತ್ರ ಬೇಕಾಬಿಟ್ಟಿಯಾಗಿ 500, 600, 1000, 1500, ಗೋಲ್ಡ್ ಕ್ಲಾಸಲ್ಲಾದರೆ 2000, ಈ ಥರ ಎಲ್ಲ ಬೇಕಾಬಿಟ್ಟಿಯಾಗಿ ದರವನ್ನು ವಸೂಲಿ ಮಾಡ್ತಾಯಿದ್ರು. ಆ ಕಾರಣಕ್ಕೇ ಚಿತ್ರೋದ್ಯಮದವರು, ಪ್ರೇಕ್ಷಕರ ಪರವಾಗಿ ಚಿಂತನೆಯನ್ನು ಮಾಡ್ತಾ ಇದ್ದಂಥವರು, ಚಿತ್ರೋದ್ಯಮ ಒಟ್ಟಾರೆಯಾಗಿ ಸರಿಯಾಗಿ ರೀತಿಯಲ್ಲಿ ನಡಿಬೇಕು ಅನ್ನೋ ಕಾರಣಕ್ಕೆ ಹೋರಾಟವನ್ನು ಮಾಡಿ ಸರ್ಕಾರದ ಗಮನ ಸೆಳೆದು ಆದೇಶವನ್ನು ಜಾರಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ನ್ಯಾಯಾಲಯದ ತೀರ್ಪು ಬಂದ ನಂತರ ಈ ಒಂದು ಲೂಟಿತನ ಇನ್ನಷ್ಟು ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು.
ಯಾಕಂತೇಳಿದ್ರೆ ಪ್ರೇಕ್ಷಕರಿಗೆ ಒಂದು ಸಿನಿಮಾ ಅಂತ ನೋಡೋಕ್ಕಂತ ಹೋದಾಗ ಅವರು ದರವನ್ನು ಏನಂತ ಅಂದ್ಕೊಂಡು ಹೋಗಿರ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ನೋಡಿರ್ತಾರೆ, ಇವಾಗ ಮೊದಲನೇ ಸರಿ ಅಥವಾ ಮೊದಲು ಎಲ್ಲ ನೋಡಿದಾಗ ಏನು ದರ ಇರುತ್ತೆ ಅದೇ ರೀತಿ ದರ ಇರಬಹುದು ಅಂತ ಹೋಗಿರ್ತಾರೆ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ ದರ ಸಿನಿಮಾದಿಂದ ಸಿನಿಮಾಗೆ ವ್ಯತ್ಯಾಸ ಇರುತ್ತೆ. ಸ್ಟಾರ್ಗಳ ಸಿನಿಮಾ ಬಂದಾಗ ಒಂಥರ ಇರುತ್ತೆ, ಸಾಧಾರಣ ಸಿನಿಮಾ ಬಂದಾಗ ಇನ್ನೊಂದು ಥರ ಇರುತ್ತೆ, ಬಿಡುಗಡೆ ಆದ ದಿನ ಒಂಥರ ಇರುತ್ತೆ. ಈ ಥರ ಬೇಕಾಬಿಟ್ಟಿಯಾಗಿ ದರವನ್ನು ನಿಗದಿ ಮಾಡೋದ್ರಿಂದ ಪ್ರೇಕ್ಷಕರಿಗೇನೆ ಗೊಂದಲ ಆಗುತ್ತೆ, ಹೋದವರು ವಾಪಸ್ ಬರೋ ಥರ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮೊಲಾಜಿಗೆ ಅಥವಾ ಜೊತೆಲಿ ಇನ್ಯಾರನ್ನ ಕರ್ಕೊಂಡು ಹೋಗಿರ್ತಾರೆ, ಸ್ನೇಹಿತರನ್ನು ಸಂಬಂಧಿಕರನ್ನು, ಆ ಒಂದು ಕಾರಣಕ್ಕೆ ಅನಿವಾರ್ಯವಾಗಿ ನೋಡಿಕೊಂಡು ಬಂದು ಮತ್ತೆ ಆ ಚಿತ್ರಮಂದಿರ ಕಡೆ ತಲೆನೇ ಹಾಕೋದಿಲ್ಲ. ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾನೆ ಇರುತ್ತೆ. ಆ ಕಾರಣಕ್ಕೆ ಚಿತ್ರೋದ್ಯಮದ ಹಿತೈಷಿಗಳು ಹೋರಾಟವನ್ನು ಮಾಡಿ ದರ ನಿಗದಿಯನ್ನು ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ನ್ಯಾಯಾಲಯ ಇದ್ಯಾವುದನ್ನು ಪರಿಗಣನೆಗೆ ತಗೊಳ್ಳದೇನೆ ಏಕಾಏಕಿಯಾಗಿ ದರ ನಿಗದಿಗೆ ತಡೆಯನ್ನು ನೀಡಿತು. ಆ ನಂತರ ಸಿನಿಮಾ ಬಿಡುಗಡೆ ಆದ ನಂತರ ಏಕಪರದೆಯ 120 ರೂಪಾಯಿ ಇರುತ್ತೆ ಅಂತ ಅಂದ್ಕೊಂಡು ಹೋದರೆ ಅಲ್ಲಿ 200 ರೂಪಾಯಿಯನ್ನು ವಸೂಲಿಯನ್ನು ಮಾಡ್ತಾ ಇದ್ದುದು ಕಾಣಬಂತು. ಏನಂತ ಹೇಳಿದ್ರೆ ಅದರಲ್ಲೂ ಕೂಡ ಕೆಲವು ಚಿತ್ರಮಂದಿರಗಳಲ್ಲಿ ಟಿಕೆಟ್ ದರದಲ್ಲಿ ಟಿಕೆಟ್ ಏನು ಪ್ರೈಸ್ ಇರುತ್ತೆ ಅದು 120 ರೂಪಾಯಿ ಅಂತಲೇ ಇರುತ್ತೆ. ಆದರೆ ಅದಕ್ಕೊಂದು ಸೀಲ್ ಹೊಡೆದು ಕೊಟ್ಟು 200 ರೂಪಾಯಿಯನ್ನು ವಸೂಲಿ ಮಾಡ್ತಾ ಇರೋದು ಕೂಡ ಕಂಡು ಬಂದಿದೆ. ಇದು ಯಾವ ಥರ ಆಗಿದೆ ಅಂತ ಹೇಳಿದ್ರೆ, ನ್ಯಾಯಾಲಯದ ತೀರ್ಪು ಬಹಳಷ್ಟು ಜನ ತಮ್ಮ ಅವಕಾಶವಾದಿತನ ಹಣ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಅದನ್ನು ಆ ರೀತಿ ಬಳಸ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈಗ ನ್ಯಾಯಾಲಯ ಏನು ಹೇಳಿದೆ ಅಂತ ಹೇಳಿದ್ರೆ, ತನಗೆ ತೀರ್ಪು ನೀಡೋದಕ್ಕೆ ಸಮಯ ಬೇಕು, ಆ ಕಾರಣಕ್ಕೆ ಇದು ತಡೆ ಕೊಟ್ಟಿದ್ದೀವಿ, ಮುಂದೆ ಸರ್ಕಾರದ ಪರವಾಗಿ ತೀರ್ಪು ಏನಾದರೂ ಬಂದರೆ ಪ್ರೇಕ್ಷಕರಿಂದ ಪಡೆದಂತಹ ಹೆಚ್ಚುವರಿ ಹಣವನ್ನು ವಾಪಸ್ ಕೊಡಬೇಕು ಅಂತ ನ್ಯಾಯಾಲಯ ಹೇಳಿದೆ ಅಂತೆ. ಇದು ಸಾಧ್ಯ ಆಗುತ್ತಾ? ಒಂದು ಸಾರಿ ಪ್ರೇಕ್ಷಕರಿಂದ ಹಣವನ್ನು ಪಡೆದಂಥವರು ವಾಪಸ್ ಕೊಡೋದಕ್ಕೆ ಮನಸ್ಸು ಮಾಡ್ತಾರ ಅನ್ನೋದೇ ದೊಡ್ಡ ಪ್ರಶ್ನೆ ಈಗ. ಯಾಕಂತ ಹೇಳಿದ್ರೆ ಅವರು ಈ ದರ ನಿಗದಿ ಮಾಡಿ 200 ರೂಪಾಯಿ ಒಳಗಡೆ ಸಿನಿಮಾ ತೋರಿಸ್ಬೇಕು ಅಂತ ಮಾಡಿರೋ ಆದೇಶವನ್ನು ತಡೆ ಕೊಟ್ಟಿದ್ದಾರೆ ನ್ಯಾಯಾಲಯ. ಅದರಲ್ಲಿ ಬೇರೆ ಏನು ಹೇಳಿದೆ, ತಮಗೆ ತೀರ್ಪು ಕೊಡೋದಕ್ಕೆ ಸಮಯಾವಕಾಶ ಬೇಕು ಅನ್ನೋ ಕಾರಣಕ್ಕೇ ಅವರು ಸಮಯಾವಕಾಶ ತಗೊಂಡು ತಡೆ ಕೊಟ್ಟಿದ್ದಾರೆ. ಆನಂತರ ಪ್ರೇಕ್ಷಕರಿಂದ ಪಡೆದಂತಹ ಹಣಕ್ಕೆ ಎಲ್ಲ ಲೆಕ್ಕ ಇಡಬೇಕು. ಸರ್ಕಾರದ ಪರವಾಗಿ ಸರ್ಕಾರ ಏನು ದರ ನಿಗದಿ ಮಾಡಿ ಆದೇಶ ಮಾಡಿತ್ತು, ಆ ಪರವಾಗಿ ಏನಾದರೂ ತೀರ್ಪು ಬಂದರೆ ಪ್ರೇಕ್ಷಕರಿಂದ ಪಡೆದಂತಹ ಹೆಚ್ಚುವರಿ ಹಣವನ್ನು ವಾಪಸ್ ಕೊಡಬೇಕು ಅಂತ ತೀರ್ಪನ್ನು ನೀಡಿದೆ ಅಂತ. ಹೀಗಿರುವಾಗ ಪ್ರೇಕ್ಷಕರಿಂದ ಒಂದ್ಸರಿ ಪಡೆದಂತಹ ಹಣ ಮತ್ತೆ ವಾಪಸ್ ಕೊಡೋದುಂಟ ಇವರು? ನ್ಯಾಯಾಲಯ ತಡೆಯನ್ನು ಕೊಡೋಕ್ಕಿಂತ ಮುಂಚೆ ಆದರೆ ಯೋಚನೆ ಮಾಡಬೇಕಾಗಿತ್ತು. ತಡೆ ಕೊಟ್ಟ ಮೇಲೆ ಈ ಥರ ಒಂದು ಕಂಡೀಷನ್ ಆದರೆ ಅದಕ್ಕೆ ಇನ್ನೊಂದೇನೋ ಅಡ್ಡದಾರಿಗಳನ್ನು ಹಿಡಿತಾರೆ ಅಷ್ಟೇ. ಪ್ರೇಕ್ಷಕರಿಂದ ಪಡೆದಂತಹ ಹಣ ವಾಪಸ್ ಕೊಡೋದಕ್ಕೆ ಮನಸ್ಸು ಮಾಡ್ತಾರಾ ಅನ್ನೋದೇ ದೊಡ್ಡ ಪ್ರಶ್ನೆ ಈಗ. ಯಾಕಂತ ಹೇಳಿದ್ರೆ ತಮ್ಮ ಸಿನಿಮಾದ ಬಜೆಟ್ ದೊಡ್ಡದು, ನಮಗೆ ಕಮ್ಮಿ ರೇಟಲ್ಲಿ ಸಿನಿಮಾ ತೋರಿಸಿದ್ರೆ ನಷ್ಟ ಆಗುತ್ತೆ ಅಂತ ಇಲ್ಲದೇ ಇರೋ ನೆಪಗಳನ್ನು ಹೇಳಿ ದರವನ್ನು ನಿಗದಿ ಮಾಡಿದ್ದ ಆದೇಶವನ್ನು ತಡೆ ತಂದು ಸಿನಿಮಾವನ್ನು ಬಿಡುಗಡೆ ಮಾಡಿ ಪ್ರೇಕ್ಷಕರಿಂದ ಬೇಕಾಬಿಟ್ಟಿಯಾಗಿ ಲೂಟಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಕೇವಲ ಮಲ್ಟಿಪ್ಲೆಕ್ಸ್ ಅಷ್ಟೇ ಅಲ್ಲದೇ ಏಕಪರದೆಯ ಚಿತ್ರಮಂದಿರದವರು ಕೂಡ ದರೋಡೆಗೆ ಇಳಿದಂತೆ ಬೇಕಾಬಿಟ್ಟಿಯಾಗಿ ದರವನ್ನು ನಿಗದಿ ಮಾಡಿ ವಸೂಲಿಯನ್ನು ಮಾಡ್ತಾ ಇದ್ದಾರೆ. ಈ ಥರ ಇರುವಾಗ ಮತ್ತು ಪ್ರೇಕ್ಷಕರು ಈ ಥರ ಗೊಂದಲದಲ್ಲಿರುವಾಗ ಎಷ್ಟೋ ಜನ ಪ್ರೇಕ್ಷಕರು ಥಿಯೇಟ್ರ್ವರೆಗೂ ಹೋಗಿ ದರವನ್ನು ನೋಡಿ ವಾಪಸ್ ಬಂದಿರೋ ಉದಾಹರಣೆ ಬೇಕಾದಷ್ಟಿದ್ದಾವೆ. ಸರ್ಕಾರ ಹಲವು ವರ್ಷಗಳ ಕಾಲ ಇದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ಆದೇಶವನ್ನು ಮಾಡಿತ್ತು. ನ್ಯಾಯಾಲಯ ತೀರ್ಪನ್ನು ಕೊಡ್ತು. ತೀರ್ಪು ಕೊಟ್ಟು ಈ ಥರ ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಪ್ರೇಕ್ಷಕರಿಂದ ಪಡೆದಂಥ ಹಣ ಸರ್ಕಾರದ ಪರವಾಗಿ ತೀರ್ಪೇನಾದರೂ ಬಂದರೆ ವಾಪಸ್ ಕೊಡಬೇಕು ಅಂತ ಹೇಳಿ ಇದೊಂದು ರೀತಿಯಲ್ಲಿ ಒಂದು ಆದೇಶ ನೀಡಿದೆ. ನನ್ನ ಪ್ರಕಾರ ಇದು ಪ್ರೇಕ್ಷಕರಿಗೆ ಹಣ ವಾಪಸ್ ಹೋಗುತ್ತಾ ಅನ್ನೋದೇ ದೊಡ್ಡ ಅನುಮಾನ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಒಂದು ಸರಿ ಪ್ರೇಕ್ಷಕರಿಂದ ಹಣವನ್ನು ಪಡೆದ ನಂತರ ಮತ್ತೆ ಅವರು ವಾಪಸ್ ಕೊಡೋದಕ್ಕೆ ಮನಸ್ಸು ಮಾಡ್ತಾರಾ? ಮೊದಲೇ ರೇಟು ಕಮ್ಮಿ ಮಾಡಿ ನಾವು ಸಿನಿಮಾ ತೋರಿಸಿದ್ರೆ ಲಾಸ್ ಆಗುತ್ತೆ ಅಂತ ನೆಪ ಹೇಳಿ ತಡೆಯನ್ನು ತಂದು ಸಿನಿಮಾವನ್ನು ಬಿಡುಗಡೆ ಮಾಡಿದ್ದಾರೆ. ಮಲ್ಟಿಪ್ಲೆಕ್ಸ್ನವರಾಗಿರ್ಬೋದು, ಏಕಪರದೆಯ ಚಿತ್ರಮಂದಿರದವರಾಗಿರ್ಬೋದು, ಪ್ರೇಕ್ಷಕರಿಂದ ಇಷ್ಟ ಬಂದಷ್ಟು ಹಣವನ್ನು ವಸೂಲಿ ಮಾಡಿ ಸಿನಿಮಾ ತೋರಿಸಿ ಆಗಿದೆ. ಇದೇನಾಗುತ್ತೆ, ಅವರೇನೋ ದೊಡ್ಡ ಮಟ್ಟದಲ್ಲಿ ಸಿನಿಮಾದ ಬಗ್ಗೆ ಪ್ರಚಾರ ಮಾಡಿ, ವೈಭವೀಕರಣದಿಂದ ಪ್ರಚಾರ ಮಾಡಿ ಪ್ರೇಕ್ಷಕರನ್ನ ಥಿಯೇಟ್ರಿಗೆ ಕರೆಸ್ಕೊಂಡು ಸಿನಿಮಾ ತೋರಿಸಿ ಲೂಟಿ ಮಾಡಿಕೊಂಡು ಹೋಗ್ಬಿಡ್ಬೋದು. ಆದರೆ ರೆಗ್ಯುಲರ್ ಆಗಿ ಸಾಧಾರಣ ಬಜೆಟ್ನ ಹೊಸಬರ ಸಂದೇಶಭರಿತ ಇಂತಹ ಒಂದು ಸಿನಿಮಾಗಳಿಗೆ ಏನಾಗುತ್ತೆ, ಪ್ರೇಕ್ಷಕರ ಕೊರತೆ ತುಂಬಾ ಕಾಡುತ್ತೆ. ಇದೊಂದು ಆಗಬಾರ್ದು ಅನ್ನೋ ಕಾರಣಕ್ಕೇ ನ್ಯಾಯಾಲಯಕ್ಕೆ ಸರ್ಕಾರದ ಪರವಾಗಿ ಮನವಿ ಮಾಡಿಕೊಂಡ್ರೂ ಕೂಡ ತಡೆಯನ್ನು ಕೊಟ್ಟಿದೆ. ಚಿತ್ರೋದ್ಯಮದವರು ಕೂಡ ಈ ಒಂದು ವಿಚಾರವಾಗಿ ಹಲವು ವರ್ಷಗಳಿಂದ ಹೋರಾಟವನ್ನು ಮಾಡಿ ಮಾಡಿ ಸರ್ಕಾರದ ಗಮನ ಸೆಳೆದು ಆದೇಶವನ್ನು ಪಡ್ಕೊಂಡು ಬಂದಿತ್ತು. ಆದರೆ ನ್ಯಾಯಾಲಯ ಈ ರೀತಿ ದರ ನಿಗದಿಗೆ ತಡೆ ನೀಡಿ ಈ ರೀತಿ ತೀರ್ಪು ನೀಡಿರೋದ್ರಿಂದ ಅವಕಾಶವಾದಿಗಳಿಗೆ ಏನಂತ ಹೇಳಿದ್ರೆ, ಬೇಕಾದಷ್ಟು ದುಡ್ಡು ಎಷ್ಟು ಬೇಕೋ ಅಷ್ಟು ಬರುವಷ್ಟು ಬರಲಿ, ಈ ರೀತಿ ವಸೂಲಿ ಮಾಡಿ ಒಂದೇ ಸರಿ ಸಿನಿಮಾಕ್ಕೆ ಹಾಕಿರೋ ಬಂಡವಾಳನ ಬಾಚ್ಕೊಂಡೇನೋ ಹೋಗ್ತಾರೆ. ಆದರೆ ರೆಗ್ಯುಲರಾಗಿ ಸಿನಿಮಾ ಬಿಡುಗಡೆ ಮಾಡ್ತಾ ಇರುವಂಥವರಿಗೆ, ಬೇರೆ ಬೇರೆ ರೀತಿಯ ಸಿನಿಮಾಗಳು ನಿರ್ಮಾಣ ಮಾಡಿ ಚಿತ್ರಮಂದಿರಕ್ಕೆ ತಂದಂಥವರಿಗೆ ಪ್ರೇಕ್ಷಕರ ಕೊರತೆ ತುಂಬಾ ಕಾಡುತ್ತೆ ಅಂತಲೇ ಹೇಳ್ಬೋದು. ನ್ಯಾಯಾಲಯದ ತೀರ್ಪು ಬಂದ ನಂತರ ಈ ಒಂದು ಸರ್ಕಾರದ ಪರವಾಗಿ ಏನಾದರೂ ತೀರ್ಪು ಬಂದರೆ ಹಣ ವಾಪಸ್ ಸಿಗುತ್ತಾ ಅನ್ನೋದೇ ದೊಡ್ಡ ಪ್ರಶ್ನೆ. ಈಗ ನೋಡೋಣ ಅದೆಷ್ಟರ ಮಟ್ಟಿಗೆ ಲೆಕ್ಕ ಕರೆಕ್ಟಾಗಿ ಇಟ್ಟಿರ್ತಾರೆ. ನ್ಯಾಯಾಲಯದ ತೀರ್ಪು ಏನಾದರೂ ಸರ್ಕಾರದ ಪರವಾಗಿ ಬಂದರೆ ಪ್ರೇಕ್ಷಕರಿಗೆ ಹಣ ವಾಪಸ್ ಹೋಗುತ್ತಾ ಇಲ್ವಾ ಅನ್ನೋದು ಒಂದು ವಿಚಿತ್ರ ಸಮಸ್ಯೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಏನೇ ಆಗಲಿ, ಸರ್ಕಾರದ ಪರವಾಗಿಯೇ ತೀರ್ಪು ಬರಲಿ. ಯಾಕಂತೇಳಿದ್ರೆ ದರ ನಿಗದಿ ಸರಿಯಾಗಿ ಇದ್ದರೆ ಪ್ರೇಕ್ಷಕರಿಗೂ ಕೂಡ ಅನುಕೂಲ ಆಗುತ್ತೆ. ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡ್ತಾರೆ. ಚಿತ್ರೋದ್ಯಮ ಒಂದು ಸುಲಲಿತವಾಗಿ ವ್ಯಾಪಾರ ಮಾಡ್ಕೊಂಡು ಹೋಗುತ್ತೆ. ಚಿತ್ರ ನಿರ್ಮಾಣ ಮಾಡೋರಿಗಾಗಿರ್ಬೋದು, ಪ್ರದರ್ಶನ ಮಾಡೋರಿಗಾಗಿರ್ಬೋದು, ಸಿನಿಮಾ ಹಂಚಿಕೆ ಮಾಡೋರಿಗಾಗಿರ್ಬೋದು, ಎಲ್ಲರಿಗೂ ಒಂದು ಉತ್ತಮ ಅನುಕೂಲಕರ ವಾತಾವರಣ ಇರುತ್ತೆ ಪ್ರೇಕ್ಷಕರಿಗೆ, ಮುಖ್ಯವಾಗಿ ಪ್ರೇಕ್ಷಕರಿಗೆ. ಯಾಕಂತೇಳಿದ್ರೆ ದರವನ್ನು ಇಂತಿಷ್ಟೇ ಅಂತ ನಿಗದಿ ಮಾಡಿದಾಗ ಅವರಿಗೂ ಕೂಡ ಒಂದು ಲೆಕ್ಕಾಚಾರ ಇರುತ್ತೆ, ಇಂತಿಷ್ಟು ಜನ ಹೋದರೆ ಇಷ್ಟು ಅಮೌಂಟ್ ಆಗುತ್ತೆ, ಸಿನಿಮಾ ನೋಡ್ಬೋದು ಅಂತೇಳಿ. ಆ ಒಂದು ಲೆಕ್ಕಾಚಾರ ಹಾಕ್ಕೊಂಡು ಬರುವಂಥ ಪ್ರೇಕ್ಷಕರಿಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.